ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೋತೇನೆ. ಇವತ್ತು ನಾನು ತುಂಬ ಚೆನ್ನಾಗಿ ಒಂದು ಮೊಗೆಕಾಯಿಂದ ಒಂದು ಕಾಯಿ ರಸದೊಂದಿಗೆ ಬಂದಿದ್ದೇನೆ. ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ ಈಗ. ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಮೊಗೆಕಾಯಿ ಕಾಯಿ ರಸಕ್ಕೆ ಮೊಗೆಕಾಯನ್ನು ಹೆಚ್ಚಿ ಬೇಯೋಕಿಟ್ಟಿದ್ದೀನಿ. ಈಗ ಎಲ್ಲ ಸಾಮಗ್ರಿಗಳನ್ನು ಹುರಿಯೋದು. ಏನೇನು ಸಾಮಗ್ರಿ ಬೇಕು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ. ಕಡಲೆಬೇಳೆ 2 ಸ್ಪೂನು, ಉದ್ದಿನಬೇಳೆ 2 ಸ್ಪೂನು. ಇದಕ್ಕೆ ತೊಗರಿಬೇಳೆಯನ್ನು ಯೂಸ್ ಮಾಡೋದಿಲ್ಲ. ಒಂದು ಅರ್ಧ ಚಮಚ ಮೆಂತೆ, ಆಮೇಲೆ 1 ಚಮಚ ಜೀರಿಗೆ, ಒಂದು ಸ್ವಲ್ಪ 2 ಚಮಚ ಕೊತ್ತಂಬರಿ. ನಾವು ಕಾಯಿ ರಸ ಅಂತ ಹೇಳೋದು ಇದಕ್ಕೆ. ಸ್ವಲ್ಪ ಖಾರ ಖಾರವಾಗಿ ಸ್ವೀಟಾಗಿ ಇರುತ್ತೆ ಇದು. ಸ್ವಲ್ಪ ಕರಿಬೇವು, ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ. ಸ್ವಲ್ಪ ಡ್ರೈ ಆಗಬೇಕು ಇದು. ಈಗ ಒಣಮೆಣಸು, ಸಣ್ಣ ಚೂರು ಇಂಗು, ಇಷ್ಟು ಡ್ರೈ ಆದರೆ ಸಾಕು ಇದು. ಕಾಯಿ ಜೊತೆಗೆ ಹುಣಸೆಹಣ್ಣು ಹಾಕಿ ರುಬ್ಬೋದು ಮಸಾಲೆಯನ್ನು. ಹೋಳು ಸಹ ಬೆಂದಿದೆ ಈಗ. ಇಷ್ಟು ಮೆತ್ತಗಾದರೆ ಸಾಕು. ಇದಕ್ಕೆ ಉಪ್ಪು ಮತ್ತು ಬೆಲ್ಲ. ಸ್ವಲ್ಪ ಸ್ವೀಟ್ ಆಗಿರಬೇಕು ಇದು. ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿ ಆಮೇಲೆ ಹುರಿದ ಮಸಾಲೆಯನ್ನು ರುಬ್ಬೋದು, ಮಿಕ್ಸಿ ಮಾಡೋದು.
ಸ್ವಲ್ಪ ಕಾಯಿ ತುರಿಯನ್ನು ಸಹ ಹಾಕೋದು. ಈಗ ಕುದೀತಾ ಇದೆ. ಈ ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಆ್ಯಡ್ ಮಾಡೋದು. ಸ್ವಲ್ಪ ನೀರನ್ನು ಸಹ ಸೇರಿಸಲೇಬೇಕು. ಮತ್ತೆ ಬೇಕಾದರೆ ನೋಡಿ ನೀರನ್ನು ಹಾಕಿ. ಸ್ವಲ್ಪ ದಪ್ಪವಾಗಿ ಇರಬೇಕು ಇದು. ಫುಲ್ ಕುದಿ ಬಂದಮೇಲೆ ಬೇವಿನ ಸೊಪ್ಪನ್ನು ಹಾಕೋದು. ಮತ್ತೆ ಮಸಾಲೆಗೂ ಸಹ ಹಾಕಿದ್ದೀವಿ, ಆದರೂ ಮತ್ತೆ ಹಾಕೋದು ಇನ್ನೊಂದು ಸಲ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಫುಲ್ಲು ಕುದೀತಾ ಇದೆ ಈಗ. ಸ್ವಲ್ಪ ಕರಿಬೇವನ್ನು ಹಾಕೋಣ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.